ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಭೂರ್ಭುವಸ್ವಸ್ತರುಸ್ತಾರಸ್ ಸವಿತಾ ಪ್ರಪಿತಾಮಹಃ ಯಜ್ಞೋ ಯಜ್ಞಪತಿರ್ಯಜ್ವಾ ಯಜ್ಞಾಂಗೋ ಯಜ್ಞವಾಹನಃ.
ಓಂ ಭೂರ್ಭುವಸ್ವಸ್ತರವೇ ನಮಃ. ಭೂಮಿ, ಆಕಾಶ ಹಾಗೂ ಸ್ವರ್ಗದಲ್ಲಿ ತುಂಬಿ ನಿಂತಿದ್ದಾನೆ ಭಗವಂತ. ಸರ್ವಕ್ಕೂ ಆಶ್ರಯದಾತನು ಭಗವಂತ. ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಭೂರ್ಭುವಸ್ವಸ್ತರುಹು. ಓಂ ತಾರಾಯ ನಮಃ. ಭಕ್ತರಿಗೆ, ಜ್ಞಾನಿಗಳಿಗೆ ಗರ್ಭವಾಸದ ಭಯ, ಜನ್ಮದ ಭಯ, ಮುಪ್ಪಿನ ಭಯ, ಸಾವಿನ ಭಯ ಇತ್ಯಾದಿ ಸಕಲ ಭಯಗಳನ್ನು ನಿವಾರಿಸುವವನು, ಸಂಸಾರ ಸಾಗರದಿಂದ ಪಾರು ಮಾಡುವವನು, ಮೋಕ್ಷವನ್ನು ಕರುಣಿಸುವವನು ಭಗವಂತ. ಹೀಗಾಗಿ ಭಗವಂತ ತಾರಃ. ಓಂ ಸವಿತ್ರೇ ನಮಃ. ಗಾಯತ್ರಿ ಪ್ರತಿಪಾದ್ಯನಾದ ಸೂರ್ಯನಲ್ಲಿ ಸನ್ನಿಹಿತನಾಗಿರುವವನು ಭಗವಂತ. ಹೀಗಾಗಿ ಭಗವಂತ ಸವಿತಾ. ಓಂ ಪ್ರಪಿತಾಮಹಾಯ ನಮಃ. ಸೃಷ್ಟಿಕರ್ತನಾದ ಚತುರ್ಮುಖ ಬ್ರಹ್ಮನನ್ನು ಪಿತಾಮಹನೆಂದು ಕರೆಯುತ್ತಾರೆ. ಭಗವಂತ ಬ್ರಹ್ಮನನ್ನು ಮತ್ತೊಬ್ಬರ ಸಹಾಯವಿಲ್ಲದೆ ಸ್ವತಂತ್ರವಾಗಿ ಸೃಷ್ಟಿಸಿದವನು. ಹೀಗೆ ಬ್ರಹ್ಮನ ತಂದೆಯಾದ ಭಗವಂತ ಪ್ರಪಿತಾಮಹ. ಓಂ ಯಜ್ಞಾಯ ನಮಃ. ವಿಶ್ವದ ಸೃಷ್ಟಿಯೇ ಒಂದು ಯಜ್ಞ. ಈ ಸೃಷ್ಟಿಯನ್ನು ಮಾಡುವ ಭಗವಂತ ಯಜ್ಞ. ಓಂ ಯಜ್ಞಪತಯೇ ನಮಃ. ಯಜ್ಞಗಳನ್ನು ಕಾಪಾಡುತ್ತಾನೆ, ರಕ್ಷಿಸುತ್ತಾನೆ ಭಗವಂತ. ಹೀಗಾಗಿ ಭಗವಂತ ಯಜ್ಞಪತಿ. ಓಂ ಯಜ್ವನೇ ನಮಃ. ಲೋಕದ ಜನರನ್ನು ಕೆಟ್ಟ ಮಾರ್ಗದಿಂದ ಹಿಂದಿರುಗಿಸುವುದನ್ನು, ಒಳ್ಳೆಯ ಮಾರ್ಗಕ್ಕೆ ಕರೆತರುವುದನ್ನು ಲೋಕಸಂಗ್ರಹ ಎನ್ನುತ್ತಾರೆ. ಲೋಕಸಂಗ್ರಹಕ್ಕಾಗಿ ಯಜ್ಞಗಳನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ವಾ. ಓಂ ಯಜ್ಞಾಂಗಾಯ ನಮಃ. ಯಜ್ಞದಲ್ಲಿ ಬಳಸುವ ವಸ್ತುಗಳನ್ನು ಸೃಷ್ಟಿಸಿದವನು ಭಗವಂತ. ಯಜ್ಞದ ಮೂಲಕ ಕಾಣಿಕೆಗಳನ್ನು ಸ್ವೀಕರಿಸುವವನು ಭಗವಂತ. ಯಜ್ಞಕ್ಕೆ ಫಲವನ್ನು ಕೊಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ಞಾಂಗ.
ಓಂ ಯಜ್ಞವಾಹನಾಯ ನಮಃ. ಯಜ್ಞವನ್ನು ವಾಹನವಾಗಿಸಿಕೊಂಡು ಬರುವವನು ಭಗವಂತ. ಎಲ್ಲಿ ಯಜ್ಞ ನಡೆಯುತ್ತಿರುತ್ತದೋ ಅಲ್ಲಿ ಭಗವಂತನ ವಿಶೇಷ ಸನ್ನಿಧಾನವಿರುತ್ತದೆ. ಹೀಗಾಗಿ ಭಗವಂತ ಯಜ್ಞವಾಹನಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.